ಸಮಾಜ ಸೇವಕರು ಹಾಗೂ ಲೇಖಕರಾದ ಹೆಮ್ಮೆಯ ಶ್ರೀಯುತ ಭೂಪಾಳಂ ಸುನೀಲ್ ರವರು ಜೀ ಕನ್ನಡ ವಾಹಿನಿಯು ನೀಡುವ ವರ್ಷದ ವೀರ ಕನ್ನಡಿಗ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗೆ ಪಾತ್ರರಾಗಿದ್ದಾರೆ. ನಗರದ ಹೋಟೆಲ್ ಲಲಿತ್ ಅಶೋಕ್ನಲ್ಲಿ ಕೃಷಿ ಸಚಿವರಾದ ಚೆಲುವನಾರಾಯಣ ಸ್ವಾಮಿ, ನಟ ಶ್ರೀಮುರಳಿ, ನಿರ್ದೇಶಕ ತರುಣ್ ಸುಧೀರ್ ಸಮ್ಮುಖದಲ್ಲಿ ಭೂಪಾಳಂ ಸುನೀಲ್ ರವರು ವೀರ ಕನ್ನಡಿಗ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನು ಸ್ವೀಕರಿಸಿದರು.
ಭಾಳ ಖುಷಿ ಅನ್ನಿಸ್ತಾ ಇದೆ. ಬಟ್ ಅದರಲ್ಲೂ ಒಂದು ಡಿಸಪಾಯಿಂಟು, ಸಿ ಎಮ್ ಅವ್ರು ಬಂದು ಬರ್ತಾರೆ ಅಂತ ಲೆಕ್ಕಾಚಾರ ಹಾಕಿದೆ, ಒಂದು ಐಡಿಯಾ ಹಾಕಿದೆ, ರಾಮಲಿಂಗ ರೆಡ್ಡಿ ಅವರು ಬರ್ಬೋದು ಅಂತ. ಅವರಿಬ್ಬರು ಬರಲಿಲ್ಲ. ಕೃಷಿ ಚೆಲುವರಾಯ ಸ್ವಾಮಿ ಮಿನಿಸ್ಟರ್ ಅವ್ರು ಬಂದಿದ್ದಾರೆ. ಸಿದ್ದರಾಮಯ್ಯ ಅವರು, ರಾಮಲಿಂಗ ರೆಡ್ಡಿ ಅವರು ಬಂದಿದ್ದಾರೆ. ಇನ್ನೂ ಅದಕ್ಕೊಂದು ಘನತೆ ಮೇಲೆ ಆಗ್ತಾಯಿತ್ತು. ಟೂ ತೌಸಂಡ್ ಒನ್ನಲ್ಲಿ ಕ್ಯಾನ್ಸರ್ ತೀರ್ಕೊಂಬಿಟ್ರು. ಆಗ ನಾವು ಸ್ಥಾಪನೆ ಮಾಡಿದ್ವಿ ಗಾಂಧಿ ವರ್ಲ್ಡ್ ಹೇಳಿದ್ನಲ್ಲ, ಒಂದು ಸಿಂಗಲ್ ಕೊಠಡಿಯಲ್ಲಿ ಇಬ್ಬರನ್ನು ನಾನ್ನೂರೈವತ್ತು ರೂಪಾಯಿ ಮಾಸಿಕ ರೆಂಟಾಗಿ ನಾನು, ಉಗ್ರಯ್ಯ, ಲಕ್ಷ್ಮೀದೇವಿ ಅಂತ ಮೂರು ಜನ ಸೇರಿ ಮಾಡಿದ್ವಿ. ಹಾಗೆ ಆರು ಜನ, ಎಂಟು ಜನ ಆದರೆ ಬೆಳ್ಕೊಂಡು ಹೋಯ್ತು. ಯಾವಾಗ ಏಳೆಂಟು ಜನ ನಾವು ಆಶ್ರಮ ಸ್ಟಾರ್ಟ್ ಇದು ರೆಂಟಿಗೆ ತೊಗೊಂಡು ಇದು ಮಾಡ್ತಾಯಿದ್ವು, ಒಂದು ಗೌಡ ದಂಪತಿಗಳು ನಮ್ಮ ಮುಂದೆ ಬಂದರು. ಆ ಗೌಡ ದಂಪತಿಗಳು ಐವತ್ತು ಸಾವಿರ ಚದರಡಿಯನ್ನು ನಮ್ಮ ಆಶ್ರಮ ಟ್ರಸ್ಟ್ಗೆ ಬರೆದು ಕೊಟ್ಟರು. ಇವತ್ತೇನು ನಾವು ಆಶ್ರಮ ಇದೆ ಅದು ಅವ್ರಿಗೆ ಕೊಟ್ಟಿದ್ದ ದಾನ ಅಂತದ್ದು. ಮತ್ತು ನಾನು ನನ್ನ ಕಾಂಟ್ಯಾಕ್ಟ್ಸಲ್ಲಿ ಎಲ್ಲ ಕಡೆ ನನ್ನ ಕಾಂಟ್ಯಾಕ್ಟ್ಸ್ ಇದೆ, ರೌಂಡ್ ಟೇಬಲ್ ಇದೆ, ಲಯನ್ಸ್ ಕ್ಲಬ್ ಇದೆ, ಜೆ ಸಿಸ್ ಇದೆ, ರೋಟ್ರಿ ಇದೆ, ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ಸ್ ಇದೆ, ಮಕ್ ಮಕ್ಕಳ ಸಾಹಿತ್ಯ ಪರಿಷತ್ ಇದೆ. ಸೊ ಈ ಥರ ಎಲ್ಲ ಆರ್ಗನೈಸೇಷನ್ಸ್ ಕಾಂಟ್ಯಾಕ್ಟ್ ಮಾಡಿ ಒಬ್ಬೊಬ್ಬರ ತನಕ ಒಂದೊಂದು ಬಿಲ್ಡಿಂಗ್ ಕಟ್ಸಿದ್ದೀನಿ ಅಲ್ಲಿ. ಆಶ್ರಮ ನಮ್ಮದು ಹೇಗಿದೆ ಅಂದರೆ, ಸೆಂಟ್ರ್ನಲ್ಲಿ ಎಲ್ಲ ಗಿಡ ಮರಗಳು ಪಾರ್ಕ್ ಥರ ಮಾಡಿದ್ದೀವಿ, ಮೆಡಿಟೇಷನ್ ಸೆಂಟ್ರ್, ಯೋಗ ಸೆಂಟ್ರ್ ಥರ. ಪೆರಿಮೀಟ್ರ್ ಅಂದರೆ ಫುಲ್ ಬಾರ್ಡ್ರಿಗೆ ಬಾರ್ಡ್ರಿಗೆ ಮಾತ್ರ ಕಟ್ಟಿದ್ದೀವಿ ಬಿಲ್ಡಿಂಗ್, ಯಾವುದಕ್ಕೂ ಯಾರಿಗೂ ಡಿಸ್ಟರ್ಬೆನ್ಸ್ ಇರೋಲ್ಲ ಅಂತ. ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇನ್ನೂ ಜಾಸ್ತಿ ಇರುತ್ತೆ, ಇನ್ನೂ ಜಾಸ್ತಿ ಮಾಡಬೇಕು ಅಂತ. ಇತ್ತೀಚೆಗೆ ನಾನು ಸ್ಕಾಲರ್ಶಿಪ್ಸ್ ಕೊಡ್ತಾಯಿದ್ದೆ, ಗೌರ್ಮೆಂಟ್ ಸ್ಕೂಲ್ ಶಾಲೆ ಮಕ್ಕಳಿಗೆ ಕೊಟ್ಟಿದ್ದೀನಿ ಸ್ಕಾಲರ್ಶಿಪ್ಸು, ಕಾಲೇಜ್ ಮಕ್ಕಳಿಗೆ ಕೊಟ್ಟಿದ್ದೀನಿ. ಸೊ ನನಗೆ ಕೆಲವು ಅವಾರ್ಡ್ ಕಮಿಟಿಗಳು ಗೊತ್ತು ಗುರ್ತಿದ್ದಾರೆ. ಸೊ ಅಲ್ಲಿ ಯಾರು ಪ್ರತಿಭಾವಂತರಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಆ ಅವಾರ್ಡ್ ಕಮಿಟಿಗೆ ರೆಕಮೆಂಡ್ ಮಾಡಿ ಅವ್ರಿಗೆ ಅವ್ರಿಗೆ ಅವಾರ್ಡ್ ಬರೋ ಹಾಗೆ ಮಾಡ್ತೀನಿ.
ಹಾಗೆ ಊದ್ಬತ್ತಿ ಅದನ್ನು ಹೇಗೆ ತಯಾರಿಸ್ಬೇಕು, ಏನು ಮಾಡಬೇಕು ಅಂತ ಇದನ್ನು ಕೆಲವು ಕಂಪ್ನಿಗಳಿಗೆ ಟೈಅಪ್ ಮಾಡಿ ಭಾಳ ಡಿಸ್ಕೌಂಟೆಡ್ ರೇಟಲ್ಲಿ ಕೊಡ್ತಾಯಿದ್ವಿ. ಅವ್ರಿಗೂ ಒಂದು ಆದಾಯ ಬರಲಿ ಅಂತ ಇದು ಮಾಡ್ತಾಯಿದ್ವಿ. ಇದೇ ಹೇಗೆ ಹೀಗೆ ಸಲ್ಲಿಸ್ಕೊಂಡು ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ ಓಲ್ಡ್ ಏಜ್ ಹೋಮು, ಏನಿದಿಲ್ಲ. ಸುಮಾರು ನಮಗೆ ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ವೆಚ್ಚ ಬರ್ತಾಯಿದೆ ತಿಂಗಳಿಗೆ. ಸೊ ಮುಂದೆ ಯಾರು ದಾನಿಗಳು ನನಗೆ ಒಂದು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಬೇಕು, ದೂರದಲ್ಲೇ ಕೊಟ್ಟರು ತೊಂದರೆ ಇಲ್ಲ. ಒಂದು ಬ್ಲೈಂಡ್ ಹೋಮ್ ಓಪನ್ ಮಾಡಬೇಕು ಅಂತ ನನ್ನ ಉದ್ದೇಶ ಇದೆ, ಮಾಡ್ತೀನಿ. ಹಾಗೆ ಎರಡನೇ ನನ್ನ ಉದ್ದೇಶ, ಎರಡನೇ ಪಾಯಿಂಟ್ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಒಂದು ಅನಾಥ ಅನಾಥಾಶ್ರಮವನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಎಷ್ಟೋ ಜನ ಮಕ್ಕಳು ಆಕ್ಸಿಡೆಂಟ್ ಆಗಲಿ, ಕ್ಯಾನ್ಸರ್ನಲ್ಲಿ, ಅನಾಗ್ಯ ಅನೋ
ಅನಾರೋಗ್ಯ.
ಅನಾರೋಗ್ಯದಿಂದ ಕಳ್ಕೊಂಡಿರ್ತಾರೆ. ಇಂಥವ್ರಿಗೆ ಈ ಥರ ಓಪನ್ ಮಾಡಬೇಕು ಅಂತ ಇದ್ದೀನಿ. ಇದು ನನ್ನ ಫ್ಯೂಚರ್ ಪ ಗೋಲ್ಗಳು.
ಓಕೆ ಓಕೆ
ನಮ್ಮ ಓಲ್ಡ್ ಏಜ್ ಹೋಮ್ನಲ್ಲಿ ಅವರು ಸ್ವತಃ ಅವರೇ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಆಪ್ಷನಲ್, ನಾವು ನಾವೇನು ಕಂಪಲ್ಸರಿ ಇಲ್ಲ. ನ್ಯೂಸ್ ಪೇಪರ್ ಒಂದಿಷ್ಟು ಹಳೆ ನ್ಯೂಸ್ ಪೇಪರ್ ಎಲ್ಲರಿಗೂ ಕೊಟ್ಬಿಡ್ತೀವಿ. ಅದನ್ನು ನಮ್ಮ ತರಬೇತಿದಾರರು ಹೇಳ್ಕೊಡ್ತಾರೆ, ಕವರ್ಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ. ಆಮೇಲೆ ವ್ಯಾಕ್ಸ್ ಕೊಟ್ಟು ಅದ್ರಲ್ಲಿ ಕ್ಯಾಂಡಲ್ಸ್ ಹೆಂಗೆ ಮಾಡೋದು ಅಂತ ಹಾಕ್ಕೊಡ್ ಹೇಳ್ಕೊಡ್ತಾರೆ.
ತರಬೇತಿ ಕೊಟ್ಟು ಅವ್ರನ್ನೇ ಟ್ರೈ.
ಹಾಂ.